ನಾನು ಇಪ್ಪತ್ತೈದು ವರ್ಷದಿಂದ ಕಮ್ತ ಮಾಡಾಕುಂತೀನಿ. ಈ ಥರ ಮರಿ ಮಗ್ಗು ಹೊಟ್ಟೆ ನೋಡಲಿಲ್ಲ. defense ಹಾಕಿದಾಗಿಂದ ಇದು ಮರಿ ಮಗ್ಗು ಈ ಥರ ಗಡ್ಡಿ ಹೊಡೆದು ಈ ಥರ ಆಗಿದೆ. ಇದು ಒಂದು ಮೂವತ್ತೈದರಿಂದ ನಲ್ವತ್ತು ಮರಿ ಇರ್ಬೋದು ರೀ. ನಮಗೆ ಚಲೋ ಅನ್ಸೈತ್ರಿ ಇದು. ಹೆಂಗಂದ್ರೆ ಇದು ಮೊದಲು ನಾವು ಇದನ್ನ ಹೊಟ್ಟೆ ಹಾಕ್ತಿದ್ದಿಲ್ಲ ರೀ. ಈಗ ಇದೇ ಫಸ್ಟ್ ಹಾಕಿದ್ದು ನಾನು. ಈ ಈ ವರ್ಷ ಹಾಕಿದಾಗಿಂದ ಇದು ಗಡ್ಡಿ ಈ ಥರ ಮರಿ ತಗೊಂಡದ್ ನೋಡಿ ಮೊನ್ನೆ ತೋಟಕ್ಕೆ ಹಾಕಿದ್ರಿ ನಾನು. ಒಂದು ನಾಲ್ಕು ಕಿಲೋ ತಗೊಂಬಂದು ಈ ಭತ್ತ ಈ ಥರ ಆಗಿದ್ದು ನೋಡಿ ಅದು ತೋಟಕ್ಕೆ ಚಲೋ ಆಗ್ಬೋದು ಅಂತ ಹಾಕಿದ್ರಿ. ನಾನು ಯೂರಿಯಾನು ಡಿ ಎ ಪಿನೂ ಕಡಿಮೆ ಮಾಡಿ ಹಂಗೆ ಮಾಡಿ ಈ ಸಲ ಡಿ defense ಹಾಕ್ತಾ ಹಾಕಾಕೊಂತೇನೆ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತ್ನಾಲ್ಕು ಮರಿ ಆಗೈತ್ರಿ ಇದು.